ಯಾಕಂದರೆ ಪಾರ್ಲರ್ಗೆ ಹೋಗಿ ಅಯ್ಯೋ ಇದೊಂಚೂರು ತೆಗಿಯಮ್ಮ, ಇಲ್ಲೊಂಚೂರು ಇದೆ ತೆಗಿಯಮ್ಮ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಬೇಕೇ ಬೇಕಿದು, ಇದು ನಮ್ಮ ಪರ್ಸಲ್ಲಿ ಇರಲೇಬೇಕು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಅರ್ಜೆಂಟು ನಾವೆಲ್ಲೋ ಹೋಗ್ಬೇಕಾಗತ್ತೆ ಫಂಕ್ಷನ್ಗೆ. ಬೆಳಗ್ಗೆ ಬಂದು ಕರೀತಾರೆ, ಇವತ್ತು ನನ್ನ ಮಗಂದು ಹುಟ್ಟುಹಬ್ಬ ಇದೆ, ನನ್ನ ಮಗಳದ್ದು ಹುಟ್ಟುಹಬ್ಬ ಇದೆ, ಬನ್ನಿ ಅಂತ ಕರೀತಾರೆ. ಐಬ್ರೋ ಮಾಡಿಸ್ಕೊಂಡಿಲ್ಲ, ಅಪ್ಪರ್ ಲಿಪ್ ಇರುತ್ತೆ, ಇಲ್ಲೆಲ್ಲ ಇರುತ್ತೆ, ಮತ್ತು ಕೈ ವ್ಯಾಕ್ಸ್ ಮಾಡಿಸ್ಕೊಂಡಿಲ್ಲ, ಇಷ್ಟಿಷ್ಟೇ ಡ್ರೆಸ್ ಹಾಕ್ಕೊಳ್ತಾರೆ ಇವಾಗೆಲ್ಲ ಮಕ್ಕಳು. ಕೈ ವ್ಯಾಕ್ಸ್ ಮಾಡಿಸ್ಕೊಂಡಿಲ್ಲ, ಏನು ಮಾಡೋದು, ಪಾರ್ಲರು ಹತ್ರ ಇಲ್ಲ ಅಂತ ಅಂತಾರೆ. ಆಮೇಲೆ ಸ್ವಲ್ಪ ಅಂಥವ್ರಿಗೆ ಅದೊಂದು ಲೆವೆಲ್ ಅದು. ನಮ್ಮ ಏಜವ್ರಿಗೆ ಒಂದು 45, 50, 55 ಆದವ್ರಿಗೆ ಪಾರ್ಲರ್ಗೆ ಹೋಗೋಕ್ಕೆ ಇರ್ಸ್ಮುರ್ಸಾಗತ್ತೆ. ಪಾರ್ಲರ್ಗೆ ರಾಜರೋಷವಾಗಿ ಹೋಗ್ಬಿಡ್ತಾರೆ ಐಬ್ರೋ ಮಾಡಿಸ್ಕೊಳ್ಳೋದಕ್ಕೆ, ಅಪ್ಪರ್ ಲಿಪ್ ಎಲ್ಲ ತೆಗೆಸ್ಕೊಳ್ಳೋದಕ್ಕೆ ಅವ್ರಿಗೆ ತೋರಿಸಿ ಹಿಂಗೆ ಮಾಡಿ ಅಂತ ಅನ್ನೋದಕ್ಕೆ ಮುಜುಗರ ಪಟ್ಕೊಳ್ತಾರೆ. ಅವ್ರಿಗೆಲ್ಲ ಬೆಸ್ಟಲ್ಲಂದರೆ ಬೆಸ್ಟು. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೆ. ಈಗ ಇದು ಇನ್ನೊಂದು ಏನು ವಿಶೇಷ ಅಂತ ಹೇಳ್ತೀನಿ ನಾನು. ಅದಕ್ಕೋಸ್ಕರ ನೋಡಿ, ಬರೀ 250 ರೂಪಾಯಿ ಅಷ್ಟೇ. 250 ರೂಪಾಯಿ ನಮ್ಮ ಬ್ಯಾಗಲ್ಲಿ ಇಟ್ಕೊಳ್ಬೋದು ಇದನ್ನು. ಹಳೆ ವೀಡಿಯೋ ಮಾಡಿದ್ದೀನಿ, ತುಂಬ ಅದು ಎಷ್ಟೋ ಲಕ್ಷ ಜನ ನೋಡಿದ್ದಾರೆ. ಇದು ತುಂಬ ಅಂದರೆ ಇವಾಗ ನಾನು ವ್ಯಾಕ್ಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಕೈಯಲ್ಲಿ ಕಾಲಲ್ಲಿ ವ್ಯಾಕ್ಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ವ್ಯಾಕ್ಸ್ಗೆ ಈ ಥರ ಮಿಷಿನ್ ಕೊಟ್ಟಿರ್ತಾರೆ ನೋಡಿ. ಇದನ್ನು ಏನಿಲ್ಲ, ಸುಮ್ಮನೆ ಹೀಗೆ ರಿಮೂವ್ ಮಾಡಿದ್ರೆ ನೋಡಿ, ಹೀಗೆ ಇಟ್ಕೊಂಡು ಹೀಗೆ ತಿರುಗಿಸ್ಬೇಕಷ್ಟೇ. ನೋಡಿ, ಹೀಗೆ ಇಟ್ಕೊಂಡು ಹೀಗೆ ತಿರುಗಿಸಿದ್ರೆ ಬಂತು. ಇದು ವ್ಯಾಕ್ಸ್ ಮಾಡ್ಕೊಳ್ಳೋಕ್ಕೆ. ಕೆನ್ನೆಲೆಲ್ಲ ಕೂದಲಿರುತ್ತಲ್ಲ, ಅಪ್ಪರ್ ಲಿಪ್ಪು, ಚಿನ್ನು ಇದೆಲ್ಲ ಇದಕ್ಕೆ ಇದು ಕೊಟ್ಟಿರ್ತಾರೆ. ಇದು ಐಬ್ರೋಗೆ, ಐಬ್ರೋ ಮಾಡ್ಕೊಳ್ಳೋದಕ್ಕೆ ಇದು ಕೊಟ್ಟಿರ್ತಾರೆ ನೋಡಿ. ಸುಮ್ಮನೆ ಹೀಗೆ ಫಿಟ್ ಮಾಡೋದಷ್ಟೇ, ಹೀಗೆ ಇಟ್ಕೊಂಡು ನೋಡಿ, ಇಷ್ಟೇ. ಒಂದ್ಸರಿ ಟಕ್ ಅನ್ಸ್ಕೊಳ್ಳೋದು ನೋಡಿ, ಈಗ ತೆಗಿಯೋದು, ಈಗ ತೆಗಿಯೋದು. ಇದು ಐಬ್ರೋದು ನಾನು ಹೇಗೆ ಅಂತ ತೋರಿಸ್ತೀನಿ. ಇದಂತೂ ನಿಜವಾಗ್ಲೂ ಹೇಳ್ತೀನಿ, ಇದಕ್ಕೊಂದು ಚಾರ್ಜರ್ ಕೊಟ್ಟಿರ್ತಾರೆ. ನೀವು ಯಾವುದಕ್ಕಾದ ನಿಮ್ಮದು ಇರುತ್ತಲ್ಲ ಅದು ಚಾರ್ಜರ್ ಪಿನ್ನು, ಅದಕ್ಕೆ ಹಾಕ್ಕೊಳ್ಳೋದು. ಈ ಥರ ರೌಂಡ್ ಪಿನ್ನು ಇಲ್ಲಿ ಚುಚ್ಕೊಳ್ಳೋದು, ಹೀಗೆ ಹೀಗೆ ಮಾಡಿ ಚಾರ್ಜ್ಗೆ ಹಾಕಿಡೋದಷ್ಟೇ. ಆಮೇಲೆ ಇದಕ್ಕೊಂದು ಸಣ್ಣ ಬ್ರಷ್ ಕೊಟ್ಟಿರ್ತಾರೆ. ಬ್ರಷ್ ಕೊಟ್ಟಿರ್ತಾರೆ. ಬ್ರಷ್ ಏನಕ್ಕೆ ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ನಾನು ಇದು ಇಲ್ಲಿದ್ದೆಲ್ಲ ಕೂದಲು ತಕ್ಕೊಳ್ಳೋದು. ಇದು ಬ್ಲೇಡ್, ಇದು ಏನೂ ನೋವಾಗಲ್ಲ, ಕಿತ್ತೋಗಲ್ಲ, ಚರ್ಮ ಕಿತ್ತೋಗಲ್ಲ, ಏನೂ ಆಗಲ್ಲ ನೋಡಿ. ಸುಮ್ಮನೆ ಇಲ್ಲಿ ಹಿಂಗಿರುತ್ತೆ, ಇದನ್ನು ಮೇಲೆ ಪ್ರೆಸ್ ಮಾಡೋದು, ಲೈಟ್ ಬರುತ್ತೆ, ಸೌಂಡು ನೋಡಿ.
ಈ ಥರ ನೋಡಿ, ಇಲ್ಲಿ ನಿಮಗೆ ಗೊತ್ತಾಗಲ್ಲ, ನನಗೆ ಅಷ್ಟು ಅಪ್ಪರ್ ಲಿಪ್ಪಾಗಲಿ ಚಿನ್ನಾಗಲಿ ಕೂದಲಿಲ್ಲ. ಕಾಲಲ್ಲಿ ಮಾಡಿ ತೋರಿಸ್ತೀನಿ, ನಿಮಗೆ ಎಷ್ಟು ಶಾಕ್ ಆಗೋಗ್ತೀರ ಹಾಗಿದೆ. ಬನ್ನಿ ಇವಾಗ ಕಾಲಲ್ಲಿ ಹೇಗೆ ಅಂತ ತೆಗೆದು ತೋರಿಸ್ತೀನಿ ನೋಡಿ. ನೋಡಿದ್ರಾ? ನೋಡಿ ಎಷ್ಟು ಚೆನ್ನಾಗಾಯ್ತು ನೋಡಿ. ಪೆನ್ಸಿಲ್ ಥರ ಇಟ್ಕೊಳ್ಬೋದು ಅಷ್ಟೇ. ನೋಡಿ ನೋಡಿ ಎಷ್ಟು ಚೆನ್ನಾಗಾಯಿತು. ನೀವು ಈ ಥರ ವ್ಯಾಕ್ಸ್ ಮಾಡಿಸ್ಕೊಳ್ಳೋಕ್ಕೆ ಪಾರ್ಲರ್ಗೆ ಅರ್ಜೆಂಟ್ಗೆ ಹೋಗೋಕ್ಕಾಗಲ್ಲ ಅಂದರೆ ಈ ಥರ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಯಿತು ಅಲ್ವಾ? ಹಾಂ, ಇದನ್ನು ಇವಾಗ ಈ ಬ್ಲೇಡ್ ಕೊಟ್ಟಿದ್ದಾರಲ್ಲ ನೋಡಿ, ಇದು ಬ್ರಷ್ ಕೊಟ್ಟಿದ್ದಾರಲ್ಲ, ನಾನು ಇದರಲ್ಲೇ ಹಾಕಿ ತೋರಿಸ್ತೀನಿ, ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ಇದು ಕೂದಲೆಲ್ಲ ಸಿಗಾಕ್ಕೊಂಡಿರುತ್ತೆ. ಸುಮ್ಮನೆ ನೋಡಿ ಈ ಥರ ಇಷ್ಟೇ ಹಿಂಗೆ ತಿರುಗಿಸೋದು ನೋಡಿ, ಬಂತು. ಇದನ್ನು ಬ್ರಷ್ನ ನೋಡಿ ಇಷ್ಟೇ ಕ್ಲೀನ್ ಮಾಡಿ ಇಟ್ಕೊಳ್ಳೋದು. ಕಾಣಿಸಲ್ಲ, ನನಗೆ ಕಾಣಿಸ್ತಾ ಇದೆ, ನಿಮಗೆ ಕಾಣಿಸಲ್ಲ ಅದು. ಓ ನೋಡಿ, ಓ <laughs> ನೋಡಿ ಇದ್ರೊಳಗಡೆ ಇರುತ್ತೆ, ನಾನು ಅದು ಬ್ಲೇಡಲ್ಲಿರುತ್ತೆ ಅಂದ್ಕೊಂಡೆ. ನೋಡಿ, ನೋಡಿದ್ರಲ್ಲ, ತುಂಬ ಅಂದರೆ ತುಂಬ 250 ರೂಪಾಯಿ ಅಷ್ಟೇ. ತುಂಬ ಅಂದರೆ ತುಂಬ ಯೂಸ್ಫುಲ್ ಇದು. ಎಲ್ಲೋ ನಮ್ಮ ಸುಮ್ಮನೆ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡ್ರೇ ಆಗುತ್ತೆ. ನೋಡಿ ನಿಮ್ಮ ಕಣ್ಣೆದುರುಗಡೆನೇ ಹೇಗೆ ಬಂತು, ಹೇಗಾಗಿದೆ ನೋಡಿ, ನೋಡಿ ಅಲ್ವಾ? ನೋಡಿದ್ರಲ್ಲ, ಹಾಂ ಹೇಗೆ ಬಂತು. ನಾನು ಇದ್ರೊಳಗಡೆ ಇರುತ್ತೆ ಅಂತ ಬ್ರಷ್ ಮಾಡ್ತಾ ಇದ್ದೀನಿ, ಅದು ನೋಡಿದ್ರೆ ಅದರೊಳಗಡೆ ಇತ್ತು. ನೋಡಿದ್ರೆ ಹೇಗೆ ಬಂದಿದೆ. ಬರೇ 220, 230, 210 ರೂಪಾಯಿಗೆಲ್ಲ ಸಿಕ್ತು ನನಗೆ. ತುಂಬ ಅಂದರೆ ತುಂಬ ಯೂಸ್ಫುಲ್, ನಿಜವಾಗ್ಲೂ ಹೇಳ್ತೀನಿ. ಇವಾಗೆಲ್ಲೋ ಒಂದು 4-5 ದಿವಸ ಯಾರ್ದೋ ಒಂದು ಮದುವೆಗೆ ದೂರ ಹೊರಟೋಗಿರ್ತೀವಿ ನಾವು, ಯಾರ್ದೋ ಮನೆಗೆ ಹೋಗಿರ್ತೀವಿ, ಅಪ್ಪರ್ ಲಿಪ್ ಬಂದಿರುತ್ತೆ, ಅಲ್ಲಿ ಹೋಗಿ ಪಾರ್ಲರ್ಗೆ ಹೋಗಿ ತೆಗ್ಸೋಕ್ಕಾಗಲ್ಲ. ಎಲ್ಲಿ ಪಾರ್ಲರ್ ಅಂತ ಕೇಳೋಕ್ಕೆ ಮುಜುಗರ ಆಗುತ್ತೆ. ನಮ್ಮ ವ್ಯಾನಿಟಿ ಬ್ಯಾಗಲ್ಲಿ, ನಮ್ಮದು ಬಟ್ಟೆ ಬ್ಯಾಗಲ್ಲಿ ಇಟ್ಕೊಂಬಿಟ್ಟು ಸುಮ್ಮನೆ ಒಂದು ಬಚ್ಚಲಕ್ಕೋ ಇಲ್ಲ ನಾವು ರೂಮಲ್ಲಿ ಇರ್ತೀವಲ್ಲ ಅಲ್ಲಿಗೋಗಿ ನೋಡಿ ಈ ಥರ ಅಷ್ಟೇ. ನೋಡಿ ಹೀಗೆ ನೋಡಿ, ಹಿಂಗೆ ಮಾಡಿದ್ರೆ ಆಫು, ಹಿಂಗೆ ಮಾಡಿದ್ರೆ ಆನು. ನೋಡಿ ಇಷ್ಟೇ. ನೋಡಿ ಒಬ್ರಿಗೆ ತುಂಬ ಇಲ್ಲೆಲ್ಲ ಕೂದಲು ಬಂದಿರುತ್ತೆ, ನನಗಿಲ್ಲ. ಆದರೆ ಈಗಂದರೆ ಸಿಗುತ್ತೆ, ಇಲ್ಲ ಅಂತಲ್ಲ, ಈಗಂದರೆ ಸಿಗುತ್ತೆ, ಅಷ್ಟು ಕೂದಲಿಲ್ಲ. ಇದು ತೋರಿಸೋದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ನೋಡಿ. ಏನೂ ನೋವಾಗಲ್ಲ, ಮತ್ತು ನಮಗೇನು ಚಕ್ಕಳುಗಳು ಇಟ್ಟಂಗೂ ಏನೂ ಆಗಲ್ಲ. ಅದು ಮಿಷಿನ್ ಸೌಂಡ್ ಅಷ್ಟೇ. ನೋಡಿ ನೋಡಿ ಎಷ್ಟು ಒಂಥರ ನೈಸ್ ಆಯಿತು. ಇವಾಗ ಇದಾಯಿತು. ಐಬ್ರೋ ಮಾಡೋದು ತೋರಿಸ್ತೀನಿ. ಸುಮ್ಮನೆ ನೋಡಿ ಹೀಗೆ ತೆಗೆಯೋದು, ಹೀಗೆ ಅಮ್ಕಿ ಇಲ್ಲಿ ನೋಡಿ ಈ ಥರ ತಿರುಗಿಸಿದ್ರೆ ಬಂದ್ಬಿಡತ್ತೆ. ನೋಡಿ ಈಗ ತಿರುಗಿಸಿದ್ರೆ ಬಂತು. ಇವಾಗ ಐಬ್ರೋದ್ದು ನೋಡಿ, ನಾನು ಐಬ್ರೋ ಮಾಡಿಸಲ್ಲ ನಾನು. ಇದು ಐಬ್ರೋದ್ದು ನೋಡಿ, ಐಬ್ರೋ ನೀವು ಒಂದು ಸರಿ ಮಾಡಿಸ್ಕೊಂಡು ಬಂದಮೇಲೆ ಈಗ ಶೇಪ್ ಕೊಟ್ಕೊಬೋದು. ಈಗಿರುತ್ತಲ್ಲ ಶೇಪ್ ಕೊಟ್ಕೊಳ್ಳೋದು ಹೀಗೆ ನೋಡಿ, ಇಷ್ಟೇ ಈ ಐಬ್ರೋದು. ನಾನು ಐಬ್ರೋ ಮಾಡಿಸಲ್ಲ. ಆಮೇಲೆ ಒಬ್ರೊಬ್ಬರು ಈ ಮೂಗಲ್ಲಿ ಇರೋ ಕೂದಲು ತೆಗಿಬಾರ್ದು, ಮೂಗಲ್ಲಿರೋ ಕೂದಲು ತೆಗಿಬಾರ್ದು, ನಾವು ಉಸಿರಾಡಬೇಕಾದ್ರೆ ಒಂದು ಸಣ್ಣ ಸಣ್ಣ ಹುಳ ಆಗಲಿ ಧೂಳಾಗಲಿ ಅದು ತಡೆಯುತ್ತೆ, ಅದಕ್ಕೋಸ್ಕರ ನಮಗೆ ಮೂಗಲ್ಲಿರೋ ಕೂದಲು ಅಂತ ಹೇಳ್ತಾರೆ. ಈ ಗಂಡು ಮಕ್ಕಳು ಮೂಗಲ್ಲಿರೋ ಕೂದಲಾಗಲಿ ಇಲ್ಲಿ ಕೂದಲು ಬಂದಿರುತ್ತೆ ತೆಗೆಸ್ಕೊಳ್ತಾರೆ. ಗಂಡು ಮಕ್ಳಿಗೂ ಆಗತ್ತೆ, ಆರಾಮಾಗತ್ತೆ, ಹೆಣ್ಮಕ್ಳಿಗೂ ಆರಾಮಾಗತ್ತೆ. ನಿಜವಾಗ್ಲೂ ಅಂದರೆ ನಿಜವಾಗ್ಲೂ ಯೂಸ್ಫುಲ್ ನಾನು ಹೇಳೋದು. ನೀವು ತೊಗೊಂಡ್ರೂ ನನಗೇನು ಲಾಭ ಇಲ್ಲ, ನೀವು ತೊಗೊಳ್ದೇ ಇದ್ದರೂ ನನಗೇನು ಲಾಭ ಇಲ್ಲ. ಹೇಳ್ತಿರೋದು ನಿಜವಾಗ್ಲೂ ಹೌದು. ನಾನು ತುಂಬ ಇಟ್ಕೊಂಡಿರ್ತೀನಿ ಇದು. ಒಂದೊಂದು ಕೂದಲು ಬರುತ್ತೆ, ಒಂದೊಂದು ಕೂದಲು ಬಂದಾಗ ಅಸಹ್ಯವಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಇದು ಇಟ್ಕೊಂಡಿರ್ತೀನಿ ನನ್ನ ಬ್ಯಾಗಲ್ಲಿ. ಎಲ್ಲರೂ ಫಂಕ್ಷನ್ಗೆ ಹೋದಾಗ ಅಲ್ಲಿ ಇಲ್ಲಿ ನಾನು ಐಬ್ರೋ ಅಂತೂ ಮಾಡಿಸಲ್ಲ, ಅಪ್ಪರ್ ಲಿಪ್ಪು ಮತ್ತು ಈ ಚಿನ್ಗೆ ನಾನು ವ್ಯಾಕ್ಸ್ ಮಾಡಿಸಲ್ಲ. ಇವಾಗ ಕೈಯಲ್ಲಿ ಮಾಡಿ ತೋರಿಸ್ತೀನಿ ನೋಡಿ. ಅದು ನನ್ನ ಕೈಯಲ್ಲಿ ಕೂದಲು ಕಾಣಿಸಲ್ಲ, ಕೂದಲಿದೆ ಕಾಣಿಸಲ್ಲ, ಕೈಯಲ್ಲಿ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ತೆಗೆಯೋದು ಸುಮ್ಮನೆ ಹೀಗಂದರೆ ಬಂದ್ಬಿಡ್ತು. ಇವಾಗ ಇದನ್ನು ಹಾಕ್ಕೊಳ್ಳೋದು ಸುಮ್ಮನೆ ಹೀಗಿಟ್ಟು ಈಗ ತಿರುಗಿಸಿದ್ರೆ ಆಯಿತು ಅಷ್ಟೇ. ನೋಡಿ ಇದು ಹೀಗೆ ನೀವು ಅರ್ಜೆಂಟ್ಗೆ ವ್ಯಾಕ್ಸ್ ಮಾಡಿಸ್ಕೊಂಡು ಸುಟ್ಕೊಂಡು ಹಂಗೆಲ್ಲಕ್ಕಿಂತ ಅರ್ಜೆಂಟ್ ನಿಜವಾಗ್ಲೂ ಬೆಸ್ಟ್ ಅಂದರೆ ಬೆಸ್ಟ್ ಇದು. ಏನೇನು ಕಂಡುಹಿಡ್ದಿರ್ತಾರೆ, ಆದರೆ ನಿಜವಾಗ್ಲೂ ತುಂಬ ಒಳ್ಳೆಯದಿದು. ನನ್ನ ಕೈಯಲ್ಲಿ ಕೂದಲಿದೆ, ಆದರೆ ಅಷ್ಟು ಕಾಣಿಸಲ್ಲ. ನಾನು ಇಷ್ಟರವರೆಗೂ ವ್ಯಾಕ್ಸ್ ಎಲ್ಲ ನಾನು ಮಾಡಿಸಲ್ಲ. ನಾನು ತೋರಿಸ್ತೀನಿ ನೋಡಿ ಎಷ್ಟು ಬಂದಿರುತ್ತೆ ಅಂತ. ಚಾರ್ಜ್ಗೆ ಹಾಕ್ಕೊಂಡ್ರೆ ಆಯಿತು, ಶೆಲ್ಲಲ್ಲ ಏನೂ ಅಲ್ಲ ಇದು. ನೋಡಿ ಚೆನ್ನಾಗಾಯಿತು. ಈ ಕೈಲೂ ನೋಡಿ, ಈಗ ಹೀಗಂದರೆ ಬರುತ್ತೆ ನನಗೆ, ಆದರೆ ಕಾಣಿಸಲ್ಲ. ಒಂದು ಕೈ ಮಾಡ್ಕೊಂಡು ಒಂದು ಕೈ ಹಾಕ್ಬಿಡೋದಲ್ವಾ. ಚೆನ್ನಾಗಾಯಿತು ಒಂಥರ. ಈಗ ಇದರಲ್ಲಿ ಎಷ್ಟು ಬಂತು ಅಂತ ತೋರಿಸ್ತೀನಿ ನೋಡಿ. ಆವಾಗಲೇ ಇದೊಂದು ಚೂರು ಕಾಲ್ದು ಮಾಡ್ಕೊಂಡಿದ್ದಕ್ಕೆ ಬಂತು. ಇದೊಂದು ಸ್ವಲ್ಪ ಹಿಂಗೆ ಅದನ್ಬಿಟ್ಟು ಈಗ ಪ್ರೆಸ್ ಮಾಡಿದ್ರೆ ಆಯ್ತಷ್ಟೆ. ನೋಡಿ ಬಂತು. ನನಗೆ ಕೈಯಲ್ಲಿ ಅಷ್ಟು ಕೂದಲಿರಲಿಲ್ಲ. ಬ್ರಷ್ಷು ಇಲ್ಲಿದೆ ಬ್ರಷ್ಷು. ನೋಡಿ ಇಲ್ಲಿ ನೋಡಿ ನೋಡಿ ಇಷ್ಟೆ ನೋಡಿ. ಎರಡು ಕೈಯಿಂದ ಇಷ್ಟು ಬಂತು. ಇದು ಕಾಲ್ದು ಒಂಚೂರು ಮಾಡ್ಕೊಂಡಿದ್ದಕ್ಕೆ ಇಷ್ಟು ಬಂದಿದೆ. ನೋಡಿದ್ರಲ್ಲ, ತುಂಬ ಅಂದರೆ ತುಂಬ ನಿಜವಾಗ್ಲೂ ಹೇಳ್ತೀನಿ. ಈಗ ಮುಚ್ಚಿ ನಾವು ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡ್ರೆ ಮುಗೀತು. ಚಾರ್ಜರ್ ಜೊತೇಲಿ ಇಟ್ಕೊಳ್ಳಿ, ಮರಿಬೇಡಿ. ಚಾರ್ಜರ್ ಇದು ಬೇರೆ ಥರನೇ ಚಾರ್ಜ್ ಬರೋದು ನೋಡಿ. ಚಾರ್ಜಿಂಗ್ ಪಾಯಿಂಟಿಗೆ ಸಣ್ಣದಕ್ಕೆ ಹೀಗಿರುತ್ತೆ. ಈಗ ಹಾಕೋದಷ್ಟೇ. ನಮ್ಮ ಫೋನ್ ಚಾರ್ಜರ್ದು ಇದಿರುತ್ತಲ್ಲ, ಅದಕ್ಕೆ ಸಿಕ್ಸೋದು ಇಷ್ಟೇ. ತುಂಬ ಅಂದರೆ ತುಂಬ ಯೂಸ್ಫುಲ್. ನಾನು ಹೇಳ್ತೀನಲ್ಲ, ಬರೀ 200, 220, 230 ರೂಪಾಯಿ ಮೀಶೋದಲ್ಲಿ ಸಿಗ್ತಾಯಿದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಯಾರಿಗಾದರೂ ಇಷ್ಟ ಇದ್ದರೆ ಅವ್ರು ಹೋಗಿ ತೊಗೊಳ್ಳಿ.
ತುಂಬ ಅಂದರೆ ತುಂಬ ನಿಜವಾಗ್ಲೂ ಹೇಳ್ತೀನಿ, 50 ವರ್ಷ 40 ವರ್ಷ ಎಲ್ಲ ಏಜಿನ ಹೆಣ್ಮಕ್ಳಿಗೂ ಆಗುತ್ತೆ. 18 ವರ್ಷ ಆದಮೇಲೆ ಏಜಿನ ಹೆಣ್ಮಕ್ಳಿಗಾಗುತ್ತೆ. ಆದರೆ ತುಂಬ ಅಂದರೆ ತುಂಬ ಯೂಸ್ಫುಲ್ ನಮ್ಮಂಥವ್ರಿಗೆ. ಯಾಕಂದರೆ ಪಾರ್ಲರ್ಗೆ ಹೋಗಿ ಅಯ್ಯೋ ಇದೊಂಚೂರು ತೆಗಿಯಮ್ಮ, ಇಲ್ಲೊಂಚೂರು ಇದೆ ತೆಗಿಯಮ್ಮ ಅಂತ ಅಲ್ಲ ಅನ್ನೋದಕ್ಕಿಂತ ಬೆಸ್ಟಲ್ಲಿ ಬೆಸ್ಟು ಅಂತ ನಾನು ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.